ಸಿ, ನಂದು ಈಗ ಆ, ನಮ್ಮಿಬ್ಬರ ವಿಷಯ ನಾನು ಎಲ್ಲೂ ಎಲ್ಲೂ ಮಾತಾಡಲ್ಲ, because C, ಸತ್ಯ ನನಗೆ ಅವಳಿಗೆ ಅಷ್ಟೇ ಗೊತ್ತಿರೋದು. See, end of the day ಇಬ್ರು ಬದುಕ್ತಾ ಇರೋದು ಒಂದ್ ಜೀವಕ್ಕೋಸ್ಕರ. ಅದು ನನ್ನ ಮಗ. ಅವಳು ನನ್ನ ಹೆಂಡತಿ ಅಲ್ಲ ಇವತ್ತು, ಬಟ್ ನನ್ನ ಮಗುವಿನ ತಾಯಿ.
ವೀಕ್ಷಕರೇ, ಪತ್ರಕರ್ತ ಆಂಕರ್ ಬಿಗ್ ಬಾಸ್ ಖ್ಯಾತಿಯ ಕಿರಿಕ್ ಕೀರ್ತಿ ಕಳೆದ ವರ್ಷದ ಆಗಸ್ಟ್ನಲ್ಲಿ ಪತ್ನಿ ಅರ್ಪಿತಾ ಗೌಡ ಅವರ ಜೊತೆ ಡೈವರ್ಸ್ ಪಡೆದುಕೊಂಡಿದ್ದಾರೆ. ಎರಡು ವರ್ಷಗಳ ಪ್ರೀತಿ, ಹತ್ತು ವರ್ಷಗಳ ದಾಂಪತ್ಯ ಜೀವನವನ್ನ ಕೊನೆಗೊಳಿಸಿದ್ದಾರೆ. ಇನ್ಮೇಲೆ ಕರಿಮಣಿ ಮಾಲೀಕ ನಾನಲ್ಲ ಎಂದು ಕಿರಿಕ್ ಕೀರ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡುವ ಮೂಲಕ ಡೈವರ್ಸ್ ಬಗ್ಗೆ ಎಲ್ಲರಿಗೂ ತಿಳಿಸಿದ್ದರು. ಮೊಗವ ಕೊಟ್ಟ ಭಗವಂತ ನಗುವ ಕೊಡದಿರುವನೇ ಎಂದು ಪ್ರಶ್ನಿಸುವ ಮೂಲಕ ಅವಳು ಉತ್ತಮ ಜೀವನವನ್ನ ಪಡೆಯಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ದರು. ಅಂದಹಾಗೆ ಈ ಜೋಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಮದುವೆಯಾಗಿತ್ತು. ಈ ದಂಪತಿಗೆ ಓರ್ವ ಪುತ್ರ ಇದ್ದಾನೆ. ಇದ್ದಾಗಲೇ ತಮ್ಮ ಜೀವನ ವಿಚ್ಛೇದನದ ಬಗ್ಗೆ ಕೆಲವು ಶೋಗಳಲ್ಲಿ ಮಾತನಾಡಿರುವ ಕೀರ್ತಿಯವರು ಇದೀಗ ಖಿನ್ನತೆಗೆ ಜಾರಿ ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆ ಮಾಡಿರುವ ವಿಚಾರವನ್ನ ತಿಳಿಸಿದ್ದಾರೆ. ಆದರೆ ಎಷ್ಟೇ ಪ್ರಶ್ನಿಸಿದರೂ ತಾವು ವಿಚ್ಛೇದನ ಪಡೆದುಕೊಳ್ಳುವ ನಿರ್ಧಾರ ಯಾಕೆ ಮಾಡಿದ್ವಿ ಎನ್ನುವ ವಿಷಯವನ್ನ ತಿಳಿಸಲಿಲ್ಲ. ಹತ್ತು ವರ್ಷಗಳ ಅದ್ಭುತ ಜರ್ನಿ ನನ್ನ ಮುಂದಿದೆ. ಮುಂದೆ ಐವತ್ತು ವರ್ಷಗಳು ಅದನ್ನ ನೆನೆದೇ ಬದುಕುತ್ತೇನೆ. ಮಗುವಿಗಾಗಿ ಇಬ್ಬರು ಬದುಕುತ್ತಿದ್ದೇವೆ ಎಂದಿದ್ದಾರೆ.